ರಾಜ್ಯದ ಮೂರು ವಿಧಾನಸಭಾ ಕ್ಷೇತ್ರಗಳ ಬೈ ಎಲೆಕ್ಷನ್ನಲ್ಲಿ ಕಾಂಗ್ರೆಸ್ ಈಗ ಭರ್ಜರಿ ಗೆಲುವನ್ನ ಸಾಧಿಸಿದೆ. ಅದರಲ್ಲೂ ಹಳೆ ಮೈಸೂರು ಭಾಗದ ಒಕ್ಕಲಿಗ ಸಮುದಾಯದ ಪ್ರಾಬಲ್ಯ ಇರೋ ಹಾಗೆ ಜೆಡಿಎಸ್ ಭದ್ರಕೋಟೆ ಅಂತಾನೆ ಬಿಂಬಿತವಾಗಿದ್ದ Channapattana ಈಗ ಕಾಂಗ್ರೆಸ್ ತೆಕ್ಕೆಗೆ ಬಿದ್ದಿದೆ. Channapattana ದ ಚುನಾವಣೆ NDA ಅಭ್ಯರ್ಥಿ ನಿಖಿಲ್ ಕುಮಾರಸ್ವಾಮಿ ಹಾಗೆ ಕಾಂಗ್ರೆಸ್ನ ಸಿಪಿ ಯೋಗೇಶ್ವರ್ ನಡುವೆ ನಡೆದ ಫೈಟ್ ಅಂತ ಹೇಳೋದಕ್ಕಿಂತ ಕೇಂದ್ರ ಸಚಿವ HD Kumaraswamy ಹಾಗೆ ಡಿಸಿಎಂ DK Shivakumar ನಡುವಿನ ಪ್ರತಿಷ್ಠೆಯ ಕದನವಾಗಿ ಮಾರ್ಪಟ್ಟಿತ್ತು. ಅಷ್ಟು ಮಾತ್ರ ಅಲ್ಲ, ಬಹಳ ಮುಖ್ಯವಾಗಿ ಒಕ್ಕಲಿಗ ಸಮುದಾಯದ ಮುಂದಿನ ರಾಜಕೀಯ ನಾಯಕತ್ವದ ಸವಾಲಿನ ಗುದ್ದಾಟ ಕೂಡ ಜೋರಾಗಿತ್ತು. ಈ ಹೋರಾಟದಲ್ಲಿ ಡಿಕೆ ಸಹೋದರರು ಈಗ ಗೆದ್ದು ಬೀಗ್ತಾ ಇದ್ದಾರೆ. ಡಿಕೆ ಸುರೇಶ್ ಅವರ ಲೋಕಸಭೆ ಚುನಾವಣೆ ಸೋಲಿನ ಆಘಾತವನ್ನ ಜೆಡಿಎಸ್ಗೆ ಸೋಲಿನ ರುಚಿ ತೋರಿಸುವ ಮೂಲಕ ಡಿಕೆ ಸಹೋದರರು ಸೇಡನ್ನ ತೀರಿಸಿಕೊಂಡಿದ್ದಾರೆ ಅಂತಾನೆ ಹೇಳಲಾಗ್ತಾ ಇದೆ. ಮಾಜಿ ಪ್ರಧಾನಿ HD ದೇವೇಗೌಡರ ಆದಿಯಾಗಿ ತಮ್ಮ ಮೊಮ್ಮಗ ಹಾಗೆ ಪಕ್ಷದ ಅಸ್ತಿತ್ವದ ಉಳಿವಿಗಾಗಿ ಇಳಿ ವಯಸ್ಸಿನಲ್ಲೂ ಕಾಲಿಗೆ ಚಕ್ರ ಕಟ್ಕೊಂಡು Channapattana ವನ್ನ ಗೆದ್ದೇ ಗೆಲ್ಬೇಕು ಅಂತ ಪಣ ತೊಟ್ಟಿ ನಿಂತಿದ್ದು ಕೂಡ ಈಗ ಫೇಲ್ಯೂರ್ ಆಗ್ಬಿಟ್ಟಿದೆ. ಈ ಚುನಾವಣೆ ಜೆಡಿಎಸ್ನ ಅಸ್ತಿತ್ವದ ಪ್ರಶ್ನೆಯಾಗಿದೆ ಅಂತ ಕೆಲವು ಕಾಂಗ್ರೆಸ್ನ ಒಕ್ಕಲಿಗ ನಾಯಕರೇ ಹೇಳ್ಕೊಂಡಿದ್ರು. ಕರ್ನಾಟಕ ವಿಧಾನಸಭಾ ಚುನಾವಣೆಯಲ್ಲಿ ಭರ್ಜರಿ ಗೆಲುವು ಸಾಧಿಸಿ ಅಧಿಕಾರಕ್ಕೆ ಬಂದಿರೋ ಕಾಂಗ್ರೆಸ್ಗೆ ಈ ಉಪಚುನಾವಣೆ ನಿಜಕ್ಕೂ ಪ್ರತಿಷ್ಠೆಯ ವಿಚಾರವೇ ಆಗಿತ್ತು. ಇದು ಕಾಂಗ್ರೆಸ್ ಹಾಗೆ ಜೆಡಿಎಸ್ ನಡುವಿನ ಹೋರಾಟ ಅನ್ನೋದಕ್ಕಿಂತ ಒಕ್ಕಲಿಗರ ನಾಯಕರ ನಡುವಿನ ಪ್ರತಿಷ್ಠೆಯ ಕದನವಾಗಿ ಕಾಣಿಸಿದ್ದೇ ಜಾಸ್ತಿ. ಒಕ್ಕಲಿಗರ ಪ್ರಾಬಲ್ಯ ಇರೋ Channapattana ದಲ್ಲಿ ಗೆದ್ದುಬಿಟ್ರೆ ಒಕ್ಕಲಿಗರ ಸಮುದಾಯದ ಪ್ರಶ್ನಾತೀತ ನಾಯಕ ಅನ್ನೋ ಹೆಗ್ಗಳಿಕೆ ಕೂಡ ಪಡೆದುಕೊಳ್ಳಬಹುದು. ಈ ಕಾರಣಕ್ಕಾಗಿಯೇ Channapattana ಬರೀ ಸೋಲು ಗೆಲುವಿಗಾಗಿ ನಡೆದ ಲೆಕ್ಕಾಚಾರದ ಎಲೆಕ್ಷನ್ ಆಗಿರಲಿಲ್ಲ, ಇಬ್ಬರು ನಾಯಕರ ನಡುವಿನ ಪ್ರತಿಷ್ಠೆಯ ಕದನವಾಗಿ ಮಾರ್ಪಟ್ಟಿತ್ತು. ಒಕ್ಕಲಿಗರ ಅಗ್ರಮಾನ್ಯ ನಾಯಕ ಅಂದ್ರೆ ಅದು ದೇವೇಗೌಡರು ಅನ್ನೋ ಸಾಮಾನ್ಯ ಅಭಿಪ್ರಾಯ ನಿಧಾನವಾಗಿ ಬದಲಾಗ್ತಾ ಇದೆಯಾ ಅನ್ನೋ ಚರ್ಚೆ ಕೂಡ ಈಗ ಶುರುವಾಗ್ಬಿಟ್ಟಿದೆ. ಈ ಉಪಸಮರದಲ್ಲಿ ಡಿಕೆ ಸಹೋದರರು ತುಂಬಾ ಆಕ್ಟಿವ್ ಆಗಿ ಒಕ್ಕಲಿಗ ಸಮುದಾಯದಲ್ಲಿ ತಮ್ಮ ನಾಯಕತ್ವವನ್ನ Channapattana ದ ಫಲಿತಾಂಶದಿಂದ ಪ್ರೂವ್ ಮಾಡಬೇಕು ಅಂತ ಅಂದ್ಕೊಂಡು ಅದನ್ನ ಸಾಧಿಸಿ ಬಿಟ್ರು ಅಂತಾನೂ ಹೇಳಲಾಗ್ತಾ ಇದೆ. Channapattana ಚುನಾವಣೆಯ ಪ್ರಚಾರದಲ್ಲಿ ಸಚಿವ ಜಮೀರ್ ಅಹಮದ್ ಖಾನ್ ಅವರು HDK ಅವರನ್ನ ಕರಿಯ ಕುಮಾರಸ್ವಾಮಿ ಅಂತ ಕರೆದಿದ್ರು. ಈ ವಿಚಾರ ವಿವಾದವನ್ನ ಪಡೆದುಕೊಳ್ತಾ ಇದ್ದ ಹಾಗೆ ಈ ಹೇಳಿಕೆಯು ನನ್ನ ಹಾಗೂ ಕುಮಾರಸ್ವಾಮಿ ನಡುವಿನ ವೈಯಕ್ತಿಕ ವಿಚಾರ ಅಂತ ಜಮೀರ್ ಹೇಳ್ಕೊಂಡ್ರು. ಆದರೆ ಚುನಾವಣಾ ಸಮರಾಂಗಣದಲ್ಲಿ ಕೆಲವು ಜೆಡಿಎಸ್ ಕಾರ್ಯಕರ್ತರು ಈ ಹೇಳಿಕೆ ಒಕ್ಕಲಿಗ ಸಮುದಾಯಕ್ಕೆ ಮಾಡಿದ ಅಪಮಾನ ಅಂತ ಆರೋಪ ಮಾಡ್ತಾ ಬಂದ್ರು. ಈ ಆರೋಪಗಳ ನಂತರವೂ ಒಕ್ಕಲಿಗ ಸಮುದಾಯದ ಮತದಾರರು ಯಾವುದೇ ಪಕ್ಷದ ನಾಯಕರ ವಿವಾದಾತ್ಮಕ ಹೇಳಿಕೆಗಳಿಗೆ ಕಿವಿಗೊಡ್ಲಿಲ್ಲ. ತಮ್ಮ ನಿರ್ಧಾರ ಏನು ಅನ್ನೋದನ್ನ ಸ್ವತಂತ್ರವಾಗಿ ಪ್ರಕಟಿಸಿದ್ರು. ಅದು ಈ ಎಲೆಕ್ಷನ್ ರಿಸಲ್ಟ್ ಮೂಲಕ ಸಾಬೀತಾಗಿದೆ.
ಅಂದ್ರೆ ಒಕ್ಕಲಿಗ ನಾಯಕರಿಗೆ ಅವಮಾನ ಮಾಡಿದ್ರು, ದೇವೇಗೌಡರ ಬಗ್ಗೆ ಮಾತನಾಡಿದ್ರು. ಯಾಕಂದ್ರೆ ದೇವೇಗೌಡರು ಒಕ್ಕಲಿಗರ ಪ್ರಬಲ ನಾಯಕರು, ಅವರ ಬಗ್ಗೆನೇ ಇಷ್ಟೊಂದು ಹಗುರವಾಗಿ ಅವರನ್ನ ಖರೀದಿ ಮಾಡಬಹುದು ಅಂತೆಲ್ಲ ಜಮೀರ್ ಮಾತನಾಡಿದ್ರು. ಅದಕ್ಕೆ Channapattana ದ ಜನ ಸೊಪ್ಪು ಹಾಕ್ಲಿಲ್ಲ ಅಂತಂದ್ರೆ ಇಲ್ಲಿ ಗೆದ್ದಿದ್ದು DK Shivakumar ಅಂತ ಹೇಳ್ಬೋದು. ಯಾಕೆಂದ್ರೆ DK Shivakumar ಕೂಡ ಒಕ್ಕಲಿಗರ ನಾಯಕ. ಆದ್ರೆ ದೇವೇಗೌಡರ ಕುಟುಂಬದ ಬಗ್ಗೆ ಮಾತನಾಡಿದ್ರು ಕೂಡ ಜನ ಆ ಕಡೆ ಗಮನ ಕೊಡದೆ ಕಾಂಗ್ರೆಸ್ಗೆ ವೋಟ್ ಹಾಕಿ ಯೋಗೇಶ್ವರ್ ಅವರನ್ನ ಗೆಲ್ಲಿಸಿದ್ದಾರೆ ಅಂತ ಅಂದ್ರೆ ಅವರ ಪ್ರಕಾರ ಡಿಕೆ ಒಕ್ಕಲಿಗ ನಾಯಕ ಅನ್ನೋದು ಈ ಮೂಲಕ ಸಾಬೀತಾಗುತ್ತೆ. ಸೊ ಒಕ್ಕಲಿಗ ಸಮುದಾಯದ ನಾಯಕತ್ವ ಮಗ್ಗುಲು ಬದಲಾಯಿಸ್ತಾ ಇದೆಯಾ ಅನ್ನೋ ಚರ್ಚೆಯನ್ನ ಕೂಡ ಈ ಚುನಾವಣಾ ಫಲಿತಾಂಶ ಹುಟ್ಟು ಹಾಕಿರೋದು ಕೂಡ ಅಷ್ಟೇ ಸತ್ಯ. ಹಾಗೆ ರಾಮನಗರ ಜಿಲ್ಲೆಯಲ್ಲಿ ಈ ಹಿಂದೆ ಜೆಡಿಎಸ್ ಆಧಿಪತ್ಯ ಸಾಧಿಸಿತ್ತು. ಆದರೆ ಈಗ ಕಳೆದ ಎಲೆಕ್ಷನ್ನಲ್ಲಿ ರಾಮನಗರದಲ್ಲಿ ನಿಲ್ಲಿಸಿದ್ರು ಕೂಡ ನಿಖಿಲ್ ಸೋತ್ರು. ಈಗ Channapattana ದಲ್ಲೂ ಸೋಲು ಕಾಣುವ ಮೂಲಕ ಇಡೀ ರಾಮನಗರ ಜಿಲ್ಲೆಯಲ್ಲಿ ಜೆಡಿಎಸ್ ಕ್ಲೀನ್ ಸ್ವೀಪ್ ಆಗ್ಬಿಟ್ಟಿದೆ. ಇದು ನಿಜಕ್ಕೂ ಮುಂದೆ ಜೆಡಿಎಸ್ನ ಅಸ್ತಿತ್ವದ ಬಗ್ಗೆ ಪ್ರಶ್ನೆಯನ್ನ ಹುಟ್ಟುಹಾಕುತ್ತೆ. ಯಾಕಂದ್ರೆ ಈ ಚುನಾವಣೆಯ ನಂತರ ನಿಖಿಲ್ ಏನಾದ್ರೂ ಗೆದ್ದಿದ್ರೆ ಜೆಡಿಎಸ್ ರಾಜ್ಯಾಧ್ಯಕ್ಷನ ಪಟ್ಟವನ್ನ ಕಟ್ಟಬೇಕು ಅಂತ ಲೆಕ್ಕಾಚಾರವನ್ನ ಜೆಡಿಎಸ್ ನಾಯಕರು, ಅದರಲ್ಲೂ ವರಿಷ್ಠರಾದ ದೇವೇಗೌಡರು, ಕುಮಾರಸ್ವಾಮಿಯೇ ಪ್ಲಾನ್ ಮಾಡಿದ್ರು. ಆದರೆ ಪರಿಸ್ಥಿತಿ ಈಗ ಅವರ ಕೈ ಮೀರಿ ಹೋಗಿದೆ. ಅಂದ್ಕೊಂಡಿದ್ದೆಲ್ಲ ಉಲ್ಟಾ ಹೊಡೆದಿದೆ. ಒಂದ್ ಕಡೆ ಒಕ್ಕಲಿಗನ ಪ್ರಬಲ ನಾಯಕನಾಗಿ ಗುರುತಿಸ್ಕೊಳ್ತಾ ಇದ್ದ ದೇವೇಗೌಡರ ಕುಟುಂಬದಲ್ಲಿ ಆ ಹಣೆಪಟ್ಟಿ ಕಳಚ್ಕೊಳ್ತಾ ಇದೆ. ಈಗ DK Shivakumar ತನ್ನ ತಂತ್ರಗಾರಿಕೆಯ ಮೂಲಕ ಮತ್ತೊಮ್ಮೆ ಟ್ರಬಲ್ ಶೂಟರ್ ಅಂತ ಸಾಬೀತು ಮಾಡಿದ್ದಾರೆ. ಹಾಗೆ ತಮ್ಮನ ಲೋಕಸಭಾ ಎಲೆಕ್ಷನ್ನ ಸೋಲಿಗೆ ಸೇಡನ್ನೂ ತೀರಿಸಿಕೊಂಡಿದ್ದಾರೆ. ಇನ್ನೊಂದು ಕಡೆ ಮತ್ತೊಮ್ಮೆ ಈ ಹಿಂದೆ ರಾಮನಗರದಲ್ಲಿ ನಿಖಿಲ್ ಸೋಲೋದಕ್ಕೂ ಕೂಡ DK Brothers ಕಾರಣ ಆಗಿದ್ರು. ಈಗ Channapattana ದಲ್ಲೂ ಕೂಡ ಅದು ಕಂಟಿನ್ಯೂ ಆಯಿತು. ಹಾಗೆ HD Kumaraswamy ಅವರು ಏನೇ ಸವಾಲ್ ಹಾಕಿದ್ರು, ಕಣ್ಣೀರ್ ಹಾಕಿದ್ರು ಕೂಡ ಮತದಾರ ಅವರಿಗೆ ಮನ್ನಣೆ ಹಾಕಲೇ ಇಲ್ಲ. ತಂದೆ ಮಗ ಕಣ್ಣೀರಿಡ್ತಾ ಪ್ರಚಾರ ಮಾಡಿ ಮತಭಿಕ್ಷೆಯನ್ನ ಕೇಳಿ ಒಂದು ಅವಕಾಶಕ್ಕಾಗಿ ಬೇಡ್ಕೊಂಡ್ರು Channapattana ದ ಜನತೆ ಅದಕ್ಕೆ ಕರಗಲಿಲ್ಲ. ಸೊ ಫೈನಲಿ ಡಿಕೆ ಆಟದ ಮುಂದೆ ಮತ್ತೊಮ್ಮೆ HD ಕುಮಾರಸ್ವಾಮಿಗೆ ಸೋಲಾಗಿದೆ. ಇದು ಕೇವಲ HD ಕುಮಾರಸ್ವಾಮಿಯ ಸೋಲಲ್ಲ, ದೇವೇಗೌಡರ ಸೋಲು ಅಂತಾನೂ ಬಿಂಬಿಸಲಾಗ್ತಾ ಇದೆ. ಹಾಗೆ ಮೈತ್ರಿ ಮೂಲಕ ಎರಡು ಪಕ್ಷಗಳ ಬಲದಿಂದ ನಾವು ಮತ್ತೆ Channapattana ವನ್ನ ವಶಕ್ಕೆ ಪಡೆಯಬಹುದು, ಮತದಾರರು ನಮ್ಮ ಕಡೆ ಇದ್ದಾರೆ, ಹೀಗೆ ಸಾಕಷ್ಟು ವಿಷಯಗಳಲ್ಲಿ ಸಾಕಷ್ಟು ಲೆಕ್ಕಾಚಾರ ಹಾಕೊಂಡು ಏನು ಮೈತ್ರಿ ಅಭ್ಯರ್ಥಿಯನ್ನಾಗಿ ನಿಖಿಲ್ ಅವರನ್ನ ಆಯ್ಕೆ ಮಾಡಿದ್ರೋ, ಅಭ್ಯರ್ಥಿಯಾಗಿ ಕಣಕ್ಕಿಳಿಸಿದ್ರೋ, ಅದೆಲ್ಲವೂ ಈಗ ಜೆಡಿಎಸ್ಗೆ ಮುಳುವಾಗಿದೆ. ಒಕ್ಕಲಿಗರ ಪ್ರಬಲ ನಾಯಕನಾಗಿ DK Shivakumar ಹೊರಹೊಮ್ತಾ ಇದ್ದು, ಈಗ ಹಳೆ ಮೈಸೂರು ಭಾಗದಲ್ಲೂ ಕೂಡ ತನ್ನ ಪ್ರಾಬಲ್ಯವನ್ನ ಜಾಸ್ತಿ ಮಾಡ್ಕೊಳ್ತಾ ಇದ್ದಾರೆ. ಅದಕ್ಕೆ ಈಗ ಮತ್ತೊಂದು ಉದಾಹರಣೆ Channapattana ಬೈ ಎಲೆಕ್ಷನ್ನಲ್ಲಿ ಕಾಂಗ್ರೆಸ್ಗಾದ ಗೆಲುವು. ಇದರ ಸಂಪೂರ್ಣ ಕ್ರೆಡಿಟ್ ಖಂಡಿತವಾಗಿ ಡಿಕೆ ಶಿವಕುಮಾರ್ಗೆ ಹೋಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ.
ಆಗ ಹೇಳಿದ್ರು, ಯೋಗೇಶ್ ಅವ್ರು ಸಹಾಯ ಮಾಡಿದ್ದಾರೆ ಸ್ವಾಮಿ, ಕಟ್ಟಿದ್ದಾರೆ ಅಂತ ಹೇಳಿದ್ರು. ಬಿಸ್ಲಮ್ಮನ ದೇವಸ್ಥಾನದಲ್ಲೂ ಕೇಳಿದೆ, ಅಲ್ಲೂ ಯೋಗೇಶ್ ಅವ್ರು ಸಹಾಯ ಮಾಡಿದ್ದಾರೆ, ಅವ್ರು ಕಟ್ಟಿದ್ರು ಅಂತ ಹೇಳಿದ್ರು. ನಾನ್ ನಿಮ್ಗೆ ದೇವ್ರ ಸನ್ನಿಧಿಲಿ ಕೇಳ್ತಾ ಇದ್ದೀನಿ, ಭೈರೇಶ್ವರ ಸನ್ನಿಧಿಲಿ ಯಾವ್ದಾದ್ರು ಒಂದು ದೇವಸ್ಥಾನಕ್ಕೆ ಕುಮಾರಸ್ವಾಮಿ ಅವರು ಸಹಾಯ ಮಾಡಿದ್ದಾರಾ ಅನ್ನೋದು ತಾವು ಹೇಳ್ಬೇಕು. ಏನ್ರಯ್ಯ, ಯಾವ್ದಾದ್ರು ಒಂದು ಸಮುದಾಯ ಭವನ ಕಟ್ಟಿದ್ದಾರಾ? ಯಾವ್ದಾದ್ರು ಒಂದು ಸ್ಮಶಾನಕ್ಕೆ ಜಮೀನು ಕೊಡ್ಸಿದಾರಾ? ಯಾವುದು ಇಲ್ಲ. ಓಲಿ ಬೇಡ, ಯಾವ್ದಾದ್ರು ಕೆರೆಗೆ ಏನಾದ್ರು ನೀರು ತುಂಬಿಸುವಂತ ಕೆಲಸ ಏನಾದ್ರು ಮಾಡಿದಾರಾ? ಈಗ ನಾನೇನೋ ಒಂದಷ್ಟು ಎಲ್ಲರಿಗೂ ಇಬ್ಬಿಬ್ರು ರೈತರಿಗೆ ಸೇರಿಸಿ ಒಂದೊಂದು ಟ್ರಾನ್ಸ್ಫಾರ್ಮರ್ ಕೊಟ್ಟು ಕೊಡಿಸ್ದೆ, HVDS scheme ಅಂತ. 22,000 ರೈತರಿಗೆ ನಾನು ಪವರ್ ಮಿನಿಸ್ಟರ್ ಆಗಿದ್ದಾಗ ಕೊಡಿಸ್ದೆ. ಎಲ್ಲ ಹೊಸ ಸ್ಟೇಷನ್ಗಳೆಲ್ಲ ಮಾಡಿಸ್ದೆ. ಅಂಥದ್ದು ಏನಾದ್ರು ಮಾಡಿದಾರ ಅವರು? ಓಲೆ ಮುಖ್ಯಮಂತ್ರಿ ಆಗಿದ್ದಾಗ ಅವ್ರ ಕಾರ್ಯಕರ್ತರಿಗೆ, ಯಾರೋ ಜನತಾದಳ ಕಾರ್ಯಕರ್ತರಿಗೆ ಯಾವ್ದಾದ್ರು ಒಂದು ಅಧಿಕಾರ ಕೊಡಿಸಿದಾರ ಯಾರಿಗಾರು ಅವ್ರ ಕಾರ್ಯಕರ್ತರಿಗೆ? ಏನ್ರಯ್ಯ?